ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರು ಕಾಂಗ್ರೆಸ್ ಮುಖಂಡರಾದ ಶೋಭಾ Jagadish gowda ಹಾಗೂ ಜಗದೀಶ್ ಗೌಡರವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು BJP ಪಕ್ಷ ಸೇರ್ಪಡೆಗೊಂಡಿದ್ದಾರೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಸಂಸದ ತೇಜಸ್ವಿ ಸೂರ್ಯ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ M satish reddy ಅವರ ನೇತೃತ್ವದಲ್ಲಿ ಭಾನುವಾರ ಅದ್ದೂರಿಯಾಗಿ ನೆರವೇರಿದ ಕಾರ್ಯಕ್ರಮದಲ್ಲಿ ಪಕ್ಷ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕರವರು ಮಾತನಾಡಿ, ಸರ್ಕಾರದ ಮೇಲೆ ಸಾರ್ವಜನಿಕರು ಅಲ್ಲದೆ ಪಕ್ಷದ ಮುಖಂಡರು ಸಹ ಬೇಸತ್ತು BJP ಪಕ್ಷವನ್ನು ಸೇರ್ಪಡೆಗೊಳ್ಳುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ದುರಾಡಳಿತ, ಭ್ರಷ್ಟಾಚಾರ ಅತಿ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ರಾಜ್ಯದ ಜನರು ಕಂಗಾಲಾಗುತ್ತಿದ್ದಾರೆ ಎಂದರು.
ನಮ್ಮೆಲ್ಲರ ದೃಷ್ಟಿ ಇರ್ತಕ್ಕಂಥದ್ದು ಈ ಮನೆಯಾಳ ಕಾಂಗ್ರೆಸ್ ಹೋಗ್ಬೇಕು. ಈ ಕಾಂಗ್ರೆಸ್ ಹೋದ್ರೆ ಗುಂಡಿಗಳೆಲ್ಲ ಮುಚ್ಚೋತವೆ. ಯಾವ ರಸ್ತೆಗೆ ಹೋಗಿ ಗುಂಡಿ ಗುಂಡಿ ಗುಂಡಿ, ಬೇರೆ ಏನು ಕಾಣಲ್ಲ. ಏನ್ ಕೇಳಿದ್ರೆ ಹೇಳ್ತಾರೆ 2000 ರೂಪಾಯಿ ಕೊಡಲ್ಲ ಅಂತ. 2000 ರೂಪಾಯಿ ಕೊಟ್ಟಿದ್ದೀನಿ, ಹೆಣ್ಮಕ್ಳು 2000 ಬಂತು ಅಂತ ಜೋಬ್ಗೆ ಹಾಕೊಂಡು ಅವ್ರ ಗಂಡನಿಗೆ ಎಣ್ಣೆ ಹೊಡಿತಾ ಇದ್ರಲ್ಲ ಕ್ವಾರ್ಟರ್, ಒಂದು ಕ್ವಾರ್ಟರ್ ಮೇಲೆ 50 ರೂಪಾಯಿ, ಒಂದು ಕ್ವಾರ್ಟರ್ ಹೊಡೆದ್ರೆ 50, ಎರಡು ಕ್ವಾರ್ಟರ್ ಹೊಡೆದ್ರೆ 100 ರೂಪಾಯಿ, ದಿನ 100 ರೂಪಾಯಿ ಕೊಡಬೇಕು. Electric charge rise, stamp duty rise, ಹಾಲಿನ ಬೆಲೆನೂ ಜಾಸ್ತಿ ಮಾಡಿಬಿಟ್ರು. ನಿಮ್ಗೆ ಕೊಡೋದು 2000, ಅವರು 5000 ರೂಪಾಯಿ ಕೇಳ್ತಾರೆ.
ಇನ್ನು ಸಂಸದ ತೇಜಸ್ವಿ ಸೂರ್ಯ ಅವರು ಮಾತನಾಡಿ, BJP ಪಕ್ಷ ಎಂದರೆ ಬೊಮ್ಮನಹಳ್ಳಿ, ಬೊಮ್ಮನಹಳ್ಳಿ ಎಂದರೆ BJP ಎಂದು ಘೋಷಿಸಿದರು. ಬಿಜೆಎ ಚುನಾವಣೆಯಲ್ಲಿ ಇನ್ಮುಂದೆ ಪ್ರತಿಯೊಂದು ವಾರ್ಡ್ಗಳಲ್ಲಿ BJP ಜಯ ಬಾರಿಸುವುದು ಖಚಿತ ಎಂದರು.
ಬಿಜೆಪಿಯ ಭದ್ರಕೋಟೆ ನಮ್ಮ ಬೊಮ್ಮನಹಳ್ಳಿ. ಹೋದ ಬಾರಿ ಕಾರ್ಪೊರೇಷನ್ ಎಲೆಕ್ಷನ್ ಆದಾಗ 9 ವಾರ್ಡಲ್ಲಿ 8 ವಾರ್ಡ್ ನಾವು BJP ಗೆದ್ದಿದ್ವಿ. ಸಂಪೂರ್ಣವಾಗಿ ಬಿಜೆಪಿಯ ಆಧಿಪತ್ಯವನ್ನ, ಶಕ್ತಿಯನ್ನು ತೋರಿಸಿದ್ವಿ. ಈ ಬಾರಿ ಕಾಂಗ್ರೆಸ್ನಲ್ಲಿ ಯಾರ್ಯಾರಿದ್ರು ಅವರು ಎಲ್ಲ BJP ಬಂದಿರೋದ್ರಿಂದ ಮುಂದೆ ಯಾವಾಗ ಚುನಾವಣೆ ಆಗುತ್ತೆ ಎಲ್ಲಾ ವಾರ್ಡ್ಗಳಲ್ಲೂ ಮತ್ತೆ ಭಾರತೀಯ ಜನತಾ ಪಾರ್ಟಿ ಬೊಮ್ಮನಹಳ್ಳಿಯಲ್ಲಿ ಗೆಲ್ಲೋದು.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿರುವ ಶಾಸಕ ಸತೀಶ್ ರೆಡ್ಡಿ ಅವರು, ಬ್ರ್ಯಾಂಡ್ ಬೆಂಗಳೂರಲ್ಲ, ಇದು ರಸ್ತೆ ಗುಂಡಿ ಬೆಂಗಳೂರು ಎಂದು ಕಾಂಗ್ರೆಸ್ ಪಕ್ಷವನ್ನು ಟೀಕಿಸಿದರು.
ಮಾತನ್ನು ಹೇಳ್ತಾರೆ ಅಶೋಕಣ್ಣ, ಹೇಳ್ತಾರೆ ದಿನನಿತ್ಯ ಇದು ಬ್ರ್ಯಾಂಡ್ ಬೆಂಗಳೂರಲ್ಲ, ಗುಂಡಿಗಳ ಬೆಂಗಳೂರು ಅನ್ನೋ ಮಾತನ್ನ
ಅಶೋಕ್ ಗೌಡರು ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತಾರೆ. ಬಂಧುಗಳೇ, ಇವತ್ತು ಬೆಂಗಳೂರಿಗೆ ಇನ್ವೆಸ್ಟ್ ಮಾಡಕ್ ಬಂದಿರುವಂತ ಅನೇಕ ಕಂಪನಿಗಳು ಇವತ್ತು ವಾಪಸ್ ಹೋಗ್ತಾ ಇದೆ. ಅವರು ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು, ವಾಪಸ್ ಹೋಗಿ ಪರವಾಗಿಲ್ಲ ಅಂತ. ಅಂದ್ರೆ ಇನ್ವೆಸ್ಟ್ ಕರ್ನಾಟಕ ಬನ್ನಿ ಬನ್ನಿ ಅಂತ ಕರೀತಾರೆ, ಒಂದು ರಸ್ತೆ ಗುಂಡಿ ಮುಚ್ಚಿ ಅಂತ ಹೇಳಿದ್ರೆ ವಾಪಸ್ ಹೋಗಿ ಅನ್ನೋ ಮಾತನ್ನು ಹೇಳ್ತಾರೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಗುಂಡಿ ಮುಚ್ಚುವಂತ ಯೋಗ್ಯತೆ ಕೂಡ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳೇ.
ಪಕ್ಷ ಸೇರ್ಪಡೆಗೊಂಡಿರುವ ಶೋಭಾ Jagadish gowda ಹಾಗೂ ಜಗದೀಶ್ ಗೌಡರವರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿಯವರು ದೇಶ ಅಭಿವೃದ್ಧಿ ಮಾಡುತ್ತಿರುವುದನ್ನು ನೋಡಿ ಆಕರ್ಷಕನಾಗಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಅಧಿಕೃತವಾಗಿ BJP ಪಕ್ಷ ಸೇರ್ಕೊಂಡಿರುವುದು ಸಂತಸ ತಂದಿದೆ ಎಂದರು.
ಕಾಂಗ್ರೆಸ್ನ ಕಾರ್ಯಕ್ರಮಗಳು ಆಗಿರ್ಬೋದು, ಅವ್ರು ನಡ್ಕೊಳ್ಳೋಂಥ ರೀತಿ, ಆಮೇಲೆ ನಮ್ಮ ಬೆಂಗಳೂರಿನಲ್ಲಿ ನಡೀತಾ ಇರೋಂಥ ಗುಂಡಿಗಳ ವಿಷಯ ಆಗಿರ್ಬೋದು, ಆಮೇಲೆ ಅಭಿವೃದ್ಧಿ ವಿಷಯಗಳ ಬಗ್ಗೆ ನನಗೆ ಎಲ್ಲೋ ಒಂದು ಕಡೆ ಈ ಪಕ್ಷದಲ್ಲಿ ನಾನು ಇರಬೇಕನ್ನೋ ಒಂದು ಅನಿಸಿಕೆ ಇತ್ತು. ಇವ ಒಳ್ಳೆಯ ಸಂದರ್ಭ ಬಂದಿದೆ ನೋಡಿ. ಇಷ್ಟೊಂದು ವೇದಿಕೆಯಲ್ಲಿ ಸಾವಿರಾರು ಜನ ಜೊತೆಗೆ ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವರು, ತೇಜಸ್ವಿ ಸೂರ್ಯ ಅವರು, ಇವರ ಆಮೇಲೆ ನಮ್ಮ ಶಾಸಕರು, ಇವರೆಲ್ಲರೂ ಮುಂದೆ ನನಗೆ ಭಾಳ ಸಂತೋಷ ಆಗ್ತೈತೆ. ನಾನು BJP ಸೇರ್ಪಡೆ ಆಗಿದ್ದೀನಿ. ಇನ್ನು ಮುಂದೆ BJPಯ ಯಾವುದೇ ಕಾರ್ಯಕ್ರಮಗಳಾಗಲಿ, ಏನೇ BJPನಲ್ಲಿ ಏನೇ ಒಂದು ಡೈರೆಕ್ಷನ್ ಸೆಂಟ್ರಲ್ಲಿಂದ ಬಂದರೆ ಅದು ನಾನು ಚಾಚು ತಪ್ಪದೆ ನಮ್ಮ ವಾರ್ಡ್ ಮಟ್ಟದಾಗಲಿ ವಿಧಾನಸಭಾ ಮಟ್ಟದಾಗಲಿ ನಾನು ಕೆಲಸ ಮಾಡೋಕೆ ನಾನು ಸಿದ್ಧವಾಗಿದ್ದೀನಿ.
ಶಾಸಕರ ಅಭಿವೃದ್ಧಿ ಕೆಲಸಗಳು, ಅವ್ರು ಕೊಡ್ತಾ ಇದ್ದಿದ್ದ ಸಹಕಾರ, ಮತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಮಾಡ್ತಾಯಿರೋ ಅಭಿವೃದ್ಧಿ ಕೆಲಸ ಅದೆಲ್ಲ ನೋಡಿ ನಾವೇ ಖುದ್ದಾಗಿ ನಿರ್ಧಾರ ಮಾಡಿ ಪಕ್ಷಕ್ಕೆ ಬಂದ್ವಿ.
ಈ ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರುಗಳಾದ ಮಂಜುನಾಥ್ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ ಸೇರಿದಂತೆ ಹಲವಾರು BJP ಮುಖಂಡರು ಭಾಗಿಯಾಗಿದ್ದರು.